ಸ್ನೇಹಿತರೆ, ವಾರದಿಂದ ಈಚೆಗೆ ಆಪರೇಷನ್ 37 ಅಂತಕ್ಕಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಕೂಡ ಆಪರೇಷನ್ 37 ಅಂದ್ರೆ ಏನು? ಯಾರು ಈ ಪ್ರಯತ್ನಕ್ಕೆ ಕೈ ಹಾಕಿದ್ದು? ಯಾವ ನಾಯಕನ ನೇತೃತ್ವದಲ್ಲಿ ಬಿಜೆಪಿಯ 37 ಸಂಸದರು ಮೋದಿಜಿಯ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರವನ್ನ ಮಾಡಿದ್ರು? ಈ ಪ್ರಶ್ನೆಗಳು ಉಟ್ಕೊಳ್ಳೋದು ಸಹಜ. ಈ ನಾಯಕರಿಗೆ ಬೆಂಬಲ ಕೊಟ್ಟಂತವ್ರು ಯಾರು? ನಿಜಕ್ಕೂ ಕೂಡ ಈ ಆಪರೇಷನ್ 37 Fail ಆಗೋದಕ್ಕೆ ಕಾರಣ ಏನು? ಯಾವ ರೀತಿ ಈ ಒಂದು ವಿಚಾರವನ್ನ ನರೇಂದ್ರ ಮೋದಿ ಮತ್ತು amithsha ಒಂದು ವಿಫಲಗೊಳಿಸೋದ್ರ ಮೂಲಕ ಸರ್ಕಾರವನ್ನ ಸೇಫ್ ಮಾಡಿಕೊಂಡ್ರು? ಇದರ ಸಂಪೂರ್ಣ ವಿವರವನ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ದೇಶದ ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದು ಸರಿಸುಮಾರು ಮೂರನೇ ಬಾರಿ ಅಧಿಕಾರಕ್ಕೆ ಬಂದು ಸರಿಸುಮಾರು ಒಂದು ವರ್ಷದ ಅವಧಿ ಈಗಾಗಲೇ ಕಳೆದೋಗಿದೆ. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ, ಅದು ಕೂಡ ಬಿಜೆಪಿ ನಾಯಕರಿಂದ. ನಾವೆಲ್ಲ ಸಾಮಾನ್ಯವಾಗಿ ಇಂಡಿ ಮೈತ್ರಿಕೂಟದ ನಾಯಕರು ಸರ್ಕಾರವನ್ನ ಪತನಗೊಳಿಸೋ ಪ್ರಯತ್ನವನ್ನ ಮಾಡ್ತಾರೆ ಅನ್ನುವ ಲೆಕ್ಕಾಚಾರದಲ್ಲಿದ್ವಿ. ಆದ್ರೆ ಇದೀಗ ಬಿಜೆಪಿಯ ಆಂತರಿಕ ವಲಯದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳಿಂದ ಇದೀಗ ಬಿಜೆಪಿಯ ಸುಮಾರು 37 ಸಂಸದರು ನರೇಂದ್ರ ಮೋದಿ ಅವರ ವಿರುದ್ಧ ಬಹುದೊಡ್ಡ ಒಂದು ಷಡ್ಯಂತ್ರವನ್ನ ರೂಪಿಸಿದ್ರು. ಆದ್ರೆ ಈಗ ಆ ಒಂದು ಆಪರೇಷನ್ Fail ಆಗಿದೆ ಅನ್ನುವ ಮಾಹಿತಿಗಳು ಬರ್ತಾ ಇದಾವೆ. ದೇಶದ ಪ್ರಧಾನಿ ಹುದ್ದೆಯ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಬಿಜೆಪಿಯ ಮಹಾನ್ ನಾಯಕನೊಬ್ಬನ ನೇತೃತ್ವದಲ್ಲಿ ಇಬ್ಬರು ಬಿಜೆಪಿಯ ಸಂಸದರು ಅಮೆರಿಕಕ್ಕೆ ಹೋಗಿ CIA meeting ಅಲ್ಲಿ ಭಾಗವಹಿಸ್ತಾರೆ. ಆ ಸಂದರ್ಭದಲ್ಲಿಯೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅನ್ನು ಒಳಗೊಂಡಂತಹ ಅಮೆರಿಕದ ಡೀಪ್ ಸ್ಟೇಟ್ ಸಹ ಕೂಡ ಈ ಒಂದು ಷಡ್ಯಂತ್ರಕ್ಕೆ ಸಾಥ್ ಕೊಟ್ಟಿತ್ತು ಅನ್ನುವ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಹಾಗಾದ್ರೆ ಅಮೆರಿಕದಲ್ಲಿ ನಡೆದಂತಹ ಒಂದು ಮೀಟಿಂಗ್ನ ವಿವರ ಈ ನರೇಂದ್ರ ಮೋದಿ ಮತ್ತು amithshaಗೆ ಯಾಕೆ ಗೊತ್ತಾಯ್ತು ಅನ್ನುವ ಬಹುದೊಡ್ಡ ಪ್ರಶ್ನೆ ಈ ಭಿನ್ನಮತೀಯರನ್ನ ಕಾಡ್ತಾ ಇದೆ. ಸ್ನೇಹಿತರೆ, ಈ 37 ಸಂಸದರನ್ನ ನಾನು ಭಿನ್ನಮತೀಯರು ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಒಬ್ಬ ಜನನಾಯಕ, ಜನಪ್ರಿಯ ನಾಯಕನಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ಷಡ್ಯಂತ್ರದ ಮೂಲಕ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸ್ತಕ್ಕಂಥ ಪ್ರಯತ್ನವನ್ನ ಬಿಜೆಪಿಯ ಮಹಾನ್ ನಾಯಕನೊಬ್ಬ ಮಾಡಿದ್ದ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ವಿಚಾರ ನರೇಂದ್ರ ಮೋದಿ ಮತ್ತು ಈ amithsha ಅವರಿಗೆ ಯಾವಾಗ ತಲುಪುತ್ತೋ ತಕ್ಷಣಕ್ಕೆ ಈ ಇಬ್ಬರು ನಾಯಕರು ಎಚ್ಚೆತ್ಕೊಳ್ತಾರೆ. ಈಗಾಗಲೇ ತಮ್ಮ ವಿರುದ್ಧ ಷಡ್ಯಂತ್ರ ಮಾಡಿರ್ತಕ್ಕಂಥ ಆ ಮಹಾನ್ ನಾಯಕ ಯಾರು, ಆ ನಾಯಕನ ಜೊತೆ ಕೈ ಜೋಡಿಸಿರ್ತಕ್ಕಂಥ ಇನ್ನ 36 ಸಂಸದರು ಯಾರು ಅನ್ನುವ ಸಂಪೂರ್ಣ ಪಟ್ಟಿ ಮೋದಿ ಮತ್ತು amithsha ಅವರ ಕೈ ಸೇರಿದೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ.
ಸ್ನೇಹಿತರೆ, ನೀವೆಲ್ಲ ಗೆಸ್ ಮಾಡಿರ್ತೀರಾ, ನಿಜಕ್ಕೂ ಕೂಡ ಮೋದಿಜಿ ಅವರನ್ನ ಕೆಳಗಿಳಿಸಿ ತಾನು ಪ್ರಧಾನಿ ಆಗಬೇಕು ಅನ್ನುವ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿರ್ತಕ್ಕಂಥ ಬಿಜೆಪಿಯ ನಾಯಕ ಯಾರು ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಆ ಹೆಸರನ್ನು ನಾನು ಹೇಳಕ್ ಹೋಗೋದಿಲ್ಲ. ಈತನ ಒಂದು ನೇತೃತ್ವದಲ್ಲಿ ಇಬ್ಬರು ಸಂಸದರು ಅಮೆರಿಕಕ್ಕೆ ಹೋಗ್ತಾರೆ. ಆ ಅಮೆರಿಕದ CIA ಮೀಟಿಂಗ್ನ ಸಂದರ್ಭದಲ್ಲಿ ಮೋದಿಜಿ ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರವನ್ನ ನಡೆಸ್ತಾರೆ. ಆ ಷಡ್ಯಂತ್ರದ ವಿವರವನ್ನ ಅದೇ ಸಭೆಯಲ್ಲಿ ಭಾಗವಹಿಸಿದ್ದಂತ ಒಬ್ಬ ದೇಶಭಕ್ತ ಮೋದಿಜಿ ಮತ್ತು ನರೇಂದ್ರ ಮೋದಿ ಅವರಿಗೆ ಈ ರೀತಿಯ ಒಂದು ಷಡ್ಯಂತ್ರ ನಿಮ್ಮ ವಿರುದ್ಧ ನಡೀತಾ ಇದೆ, ನಿಮ್ಮನ್ನ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸಿ ನಿಮ್ಮದೇ ಪಕ್ಷದ ಮತ್ತೊಬ್ಬ ನಾಯಕನನ್ನ ಆ ಸ್ಥಾನಕ್ಕೆ ತಂದು ಕೂರಿಸಬೇಕು ಅನ್ನುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ನಾಯಕನ ಜೊತೆ ಇನ್ನೂ 36 ಸಂಸದರು ಕೈ ಜೋಡಿಸಿದ್ದಾರೆ. ಟೋಟಲ್ 37 ಜನ ಸಂಸದರು, ಅದರಲ್ಲೂ ಕೂಡ ನಿಮ್ಮದೇ ಪಕ್ಷದ ಬಿಜೆಪಿ ಸಂಸದರು ನಿಮ್ಮ ವಿರುದ್ಧ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ. ಇದಕ್ಕೆ ನೀವು ಸದ್ಯಕ್ಕೆ ಎಚ್ಚೆತ್ತುಕೊಂಡು ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳ್ರಿ ಅನ್ನುವ ಒಂದು ಮಾಹಿತಿಯನ್ನ ಅಮೆರಿಕದಿಂದ ನರೇಂದ್ರ ಮೋದಿ ಮತ್ತು ಈ ಅಮಿತ್ ಶಾ ಅವರಿಗೆ ಆ ವ್ಯಕ್ತಿ ರವಾನಿಸ್ತಾನೆ. ತಕ್ಷಣಕ್ಕೆ ಇಬ್ಬರು ಕೂಡ ಕಾರ್ಯೋನ್ಮುಖರಾಗಿ ಆ ಒಂದು ಸಂಚನ್ನ ವಿಫಲಗೊಳಿಸ್ತಾರೆ. ಹಾಗಾದ್ರೆ ಈ ಬಿಜೆಪಿಯ binnamata ಯ ನಾಯಕರ ಪ್ಲಾನ್ ಏನಿತ್ತು ಸ್ನೇಹಿತರೆ? ಇವರು ಮಾಡಕ್ ಹೊರಟಿದ್ದಂಥದ್ದು ನಿಜಕ್ಕೂ ಕೂಡ ದೇಶದ ಭದ್ರತೆಗೆ ಅಪಾಯ ತರತಕ್ಕಂಥ ಒಂದು ಕೆಲಸ. ಇವರು ಸಾಕಷ್ಟು ಪ್ಲಾನ್ಗಳನ್ನ ಹಾಕೊಂಡಿದ್ರು. ಬಿಜೆಪಿಯ ಸಂಸದರು ಹಾಗೂ NDA ಮೈತ್ರಿಕೂಟದಲ್ಲಿರ್ತಕ್ಕಂಥ ಪ್ರಮುಖ ಪ್ರಭಾವಿ ನಾಯಕರ ವಿರುದ್ಧ ಹನಿ ಟ್ರ್ಯಾಪ್ಗಳನ್ನ ನಡೆಸೋದು, ಆ ಒಂದು ಹನಿ ಟ್ರ್ಯಾಪ್ನ ವಿಡಿಯೋವನ್ನ ಇಡೀ ದೇಶಾದ್ಯಂತ ವೈರಲ್ ಮಾಡೋದು, ಇನ್ನೊಂದು ಕಡೆ ಅಲ್ಲಲ್ಲಿ ಕೋಮುಗಲಭೆಗಳನ್ನ ಸೃಷ್ಟಿಸೋದ್ರ ಮೂಲಕ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದ್ರಲ್ಲಿ ವಿಫಲವಾಗಿದೆ ಅನ್ನುವ ಒಂದು ಮನೋಭಾವನೆ ದೇಶದ ಜನರಿಗೆ ಬರುವಂತೆ ಮಾಡೋದು. ಅದಷ್ಟೇ ಅಲ್ಲದೆ ಸರ್ಕಾರದ ವಿರುದ್ಧ ಯುವ ಜನತೆ ಸಿಡಿದೇಳುವಂಗೆ ಮಾಡಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದು, ಈ ರೀತಿಯ ಸಾಕಷ್ಟು ಪ್ಲಾನ್ಗಳನ್ನ ಈ ಟೀಮ್ ಮಾಡ್ಕೊಂಡಿತ್ತು. ಆದರೆ ಇಷ್ಟೆಲ್ಲ ಒಂದು ಪಕ್ಷಗಳನ್ನ ಕಟ್ಕೊಂಡು ಆಡಳಿತವನ್ನ ಅದು ಕಳೆದ 11 ವರ್ಷಗಳಿಂದ ಸುಭದ್ರ ಸರ್ಕಾರವನ್ನು ಕೊಡ್ತಿರ್ತಕ್ಕಂಥ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಇಂಥ ಒಂದು ತಮ್ಮದೇ ಪಕ್ಷದ ಸಂಸದರಿಂದ ಸರ್ಕಾರಕ್ಕೆ ಅಪಾಯ ಬರ್ತಿದೆ ಅನ್ನೋದನ್ನ ಸುಮ್ ಬಿಟ್ಬಿಡ್ತಾರ? ಖಂಡಿತವಾಗ್ಲಿಲ್ಲ. ಯಾವಾಗ ಅಮೆರಿಕದಿಂದ ಈ ರೀತಿಯ ಒಂದು ಮಾಹಿತಿ ಬಂತೋ ಆ ಮಾಹಿತಿಯ ಆಧಾರದ ಮೇಲೆ ಇದೀಗ ಆ 37 ಸಂಸದರ ನಟ್ಟು ಬೋಲ್ಟ್ಗಳನ್ನ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಟೈಟ್ ಮಾಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ 37 ಸಂಸದರ ನೇತೃತ್ವ ವಹಿಸಿಕೊಂಡಿದ್ದಂಥವ್ರು ಅದೇ ಮಹಾನ್ ನಾಯಕ. ಈ ಹಿಂದೆ ನಾನು ಆ ನಾಯಕನ ವಿರುದ್ಧ, ನಾಯಕನ ಕುರಿತು ಒಂದೆರಡು ಮೂರು ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ತೀರ ಸಾಮಾನ್ಯವಾಗಿ. ಈ ಒಂದು ಪ್ಲಾನ್ ಏನಿತ್ತು, ದೇಶದಲ್ಲಿ ಅಸ್ಥಿರತೆಯನ್ನು ಉಂಟು ಮಾಡೋದು, ಅದೇ ರೀತಿ ಸರ್ಕಾರದ ವಿರುದ್ಧ ಇಡೀ ದೇಶದ ಒಂದು ಯುವ ಸಮುದಾಯ ರೊಚ್ಚಿಗೇಳ್ತಕ್ಕಂಥ ಒಂದು ಪರಿಸ್ಥಿತಿಗೆ ತಂದು ನಿಲ್ಲಿಸೋದು, ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸೋದು, ಅದೇ ರೀತಿ ಭಯೋತ್ಪಾದಕ ಚಟುವಟಿಕೆಗಳಿಗೆ ಹಿಂಬಾಗಿಲಿನಿಂದ ಬೆಂಬಲವನ್ನು ಕೊಡೋದ್ರ ಮೂಲಕ ದೇಶದ ಭದ್ರತೆಗೆ ಒಂದು ಅಪಾಯವನ್ನು ತರ್ತಕ್ಕಂಥದ್ದು, ಈ ರೀತಿಯ ಪ್ರಯತ್ನವನ್ನ ಈ ಟೀಮ್ ಕೈ ಹಾಕಿತ್ತು. ಆದರೆ ಇದೀಗ ಅವ್ರ ಸಂಚು ಸಂಪೂರ್ಣ ವಿಫಲಗೊಂಡಿದೆ. ಈ ಒಂದು ಮೋದಿ ವಿರೋಧಿ ತಂಡಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಆಪರೇಷನ್ ಸಿಂಧೂರದ ನಂತರ ಕೈ ಜೋಡಿಸ್ತಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ಆಪರೇಷನ್ಗೆ ಎಷ್ಟಾದರೂ ನಾವು ಹಣಕಾಸಿನ ಒಂದು ನೆರವನ್ನ ನೀಡ್ತೀವಿ ಅನ್ನುವ ಭರವಸೆಯನ್ನು ಕೂಡ ಈ ನಾಯಕನಿಗೆ ನೀಡಿದ್ರು ಅನ್ನುವ ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ. ಸ್ನೇಹಿತರೆ, ಈಗಾಗಲೇ ನರೇಂದ್ರ ಮೋದಿ ಅವರು ಕಳೆದ ಎರಡು ಅವಧಿಯಲ್ಲಿದ್ದಂತಹ ಒಂದು ಸಂಪೂರ್ಣ ಬಹುಮತವನ್ನು ಪಡೆದೇ ಇರತಕ್ಕಂಥದ್ದು ಬಿಜೆಪಿಯಲ್ಲಿಯೇ ಕೆಲವರಿಗೆ ಅಸಮಾಧಾನಕ್ಕೆ ಕಾರಣ ಆಗಿದೆ. ಅದು ಕೂಡ ಮೂರನೇ ಅವಧಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗಿ ಮುಂದುವರಿತಾ ಇರ್ತಕ್ಕಂಥದ್ದು ಕೂಡ ಸಾಕಷ್ಟು ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಕಾರಣ ಆಗಿದೆ. ಆ ನಾಯಕರು ಯಾರು ಅಂದ್ರೆ ತಾವು ದೇಶದ ಪ್ರಧಾನಿ ಆಗಬೇಕು ಅನ್ನುವ ಇಚ್ಛೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಆ ಕಾರಣಕ್ಕೆ ಈ 37 ಜನರ ಒಂದು ಟೀಮ್ ಅನ್ನ ಕೊಟ್ಕೊಂಡು ಮೋದಿಜಿಯ ವಿರುದ್ಧ ಷಡ್ಯಂತ್ರವನ್ನ ಮಾಡ್ತಿದ್ದಂತ ಈ ನಾಯಕರ ಒಂದು ಷಡ್ಯಂತ್ರವನ್ನ ತಮ್ಮ ಚಾಣಾಕ್ಷತೆಯಿಂದ ಈ ಮೋದಿ ಮತ್ತು ಅಮಿತ್ ಶಾ ಜೋಡಿ ಸಂಪೂರ್ಣ ವಿಫಲಗೊಳಿಸಿದ್ದು, ಈ ಷಡ್ಯಂತ್ರ ನಿಜಕ್ಕೂ ಕೂಡ ಇಲ್ಲಿಗೆ ನಿಲ್ಲೋದಿಲ್ಲ. ಇದು ಈ ಸದ್ಯಕ್ಕೆ ತಣ್ಣಗಾಗಿರ್ಬೋದು, ಮುಂದಿನ ದಿನಗಳಲ್ಲೂ ಕೂಡ ನರೇಂದ್ರ ಮೋದಿ ಅವರ ವಿರುದ್ಧ ಈ ರೀತಿಯ ಷಡ್ಯಂತ್ರ ಮುಂದುವರಿಯುತ್ತೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದು, ನಿಜಕ್ಕೂ ಕೂಡ ಮೋದಿ ಈ ಒಂದು ಅವಧಿಯನ್ನು ಸಂಪೂರ್ಣಗೊಳಿಸ್ತಾರ ಅಥವಾ ಮಧ್ಯಕ್ಕೆ ತಮ್ಮ ಅಧಿಕಾರವನ್ನು ತ್ಯಾಗ ಮಾಡ್ತಾರ ಅನ್ನೋ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಬಿಜೆಪಿಯ binnamata ತಾರಕಕ್ಕೇರಿ ನರೇಂದ್ರ ಮೋದಿ ಈ ಅಧಿಕಾರಾವಧಿಯನ್ನ ಪೂರ್ಣಗೊಳಿಸದೆ ಅರ್ಧದಲ್ಲಿಯೇ ತಮ್ಮ ಅಧಿಕಾರವನ್ನು ತ್ಯಾಗ ಮಾಡ್ತಾರ, ಅಥವಾ ಈ ಬಿಜೆಪಿಯಲ್ಲಿರ್ತಕ್ಕಂಥ ಎಲ್ಲಾ binnamata ವನ್ನು ಕೂಡ ಬದಿಗೊತ್ತಿ ತಾವು ಈ ಉಳಿದಿರ್ತಕ್ಕಂಥ ಅವಧಿಗೂ ಕೂಡ ಪ್ರಧಾನಿಯಾಗಿ ಮುಂದುವರಿಯೋದ್ರ ಮೂಲಕ ತಮ್ಮ ಮೂರನೇ ಅವಧಿಯ ಪ್ರಧಾನ ಸ್ಥಾನವನ್ನ ಅವಧಿಯನ್ನು ಸಂಪೂರ್ಣಗೊಳಿಸ್ತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಸ್ಫೋಟಕ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಅಂತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.